ಎಲ್ರಿಗೂ ನಮಸ್ಕಾರ. <laughs> ಇನ್ನೊಂದು vlog ಮಾಡ್ತಾ ಇದ್ದೀನಿ ಈಗ. ಇಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ನನ್ನ ಹೆಂಡತಿ ಇದೆ ಇಲ್ಲಿ. ಇಬ್ಬರು ನಡ್ಕೊಂಡು ಹೋಗ್ತಾ ಇದ್ದೀವಿ. ಈ ಒಂದೇನು ಜಾಗ ಇದೆ, ತುಂಬಾ ಮಳೆ, ಆಗಲೇ ನಿಮ್ಗೆ ಹೇಳಿದ ರೀತಿ ತುಂಬಾ ಹಿಮ ಬಿದ್ದಿದೆ, ಕಾಣಿಸ್ತಾ ಇರೋ ರೀತಿ. <laughs> ಸೊ ಇಲ್ಲಿ ಒಂದು ಚಿಕ್ಕದಾದ ಒಂದು ಗುಡ್ಡ ಇದೆ, ಅದ್ರ ಮೇಲೆ ಹತ್ತಣ ಅಂತ ಹೋಗ್ತಾ ಇದ್ದೀವಿ ಫ್ಯಾಮಿಲಿ ಜೊತೆಲಿ. ತುಂಬಾ ಸುಂದರವಾದಂಥ ಒಂದು ಜಾಗ. ಎಷ್ಟು ಹಿಮ ಬಿದ್ದಿದೆ ನೋಡಿ ಇಲ್ಲಿ. ಕಾಲಾಗ್ತಿದೆ, ಕಾಲಂಗೆ ಮುಳುಗುತ್ತಾ ಇದೆ, ಅಷ್ಟು ಹಿಮ ಬಿದ್ದಿದೆ. Maybe you can show them. <laughs> ಅಷ್ಟು ಹಿಮ ಬಿದ್ದಿದೆ. ತುಂಬಾ ಒಂದು ಅದ್ಭುತವಾದಂಥ ಜಾಗ ಇದು. Is there a name for this? It's bike park. Okay. ಸರಿ, ನಮ್ಮ ಬೈಕ್ ಪಾರ್ಕ್ ಅಂತ ಕರೆದಿದೆ. ಈ ಮಂಜು ಬೀಳ್ದಿದಾಗ, ಮಂಜಲ್ಲ, ಈ ಹಿಮ ಬೀಳ್ದಿದಾಗ ಯಾವ ರೀತಿ ಇರುತ್ತೆ ಗೊತ್ತೇ ಆಗಲ್ಲ. ಎಷ್ಟು ಹಿಮ ಬಿದ್ದಿದೆ ನೋಡಿ ಇಲ್ಲಿ. ತುಂಬಾನೇ ಹಿಮ ಬಿದ್ದಿದೆ. ಇಲ್ಲೊಂದು ಬೆಂಚ್ ಕೂಡ ಇದೆ ಇಲ್ಲಿ, ಗೊತ್ತೇ ಆಗಲ್ಲ ಬೆಂಚ್ ಇದೆ ಅಂತೇಳಿ. ತುಂಬ ಆಳವಾಗಿರುತ್ತೆ, ಹುಷಾರಾಗಿರ್ಬೇಕು ಓಡಾಡ್ಬೇಕಾದ್ರೆ. ಅದ್ಭುತವಾದಂಥ ಜಾಗ. ಮರಗಳೆಲ್ಲ ನೋಡ್ಬೋದು ನೀವು, ಯಾವ ರೀತಿ ಒಂದು ಇದು ಬಿದ್ದಿದೆ, ಹಿಮ ಬಿದ್ದಿದೆ ಎಲ್ಲ ಪೂರ್ತಿ ಖತರ್ನಾಕ್ ಹಿಮ ಬಿದ್ದಿದೆ ಮಾತ್ರ. ನಾವಿಬ್ಬರು ಮ್ಯಾಚಿಂಗ್ ಒಂದು ರೇಂಜಿಗೆ, ಒಂದು ಲೆವೆಲಿಗೆ ಮ್ಯಾಚಿಂಗ್ ಔಟ್ಫಿಟ್ ನಮ್ಮದು. ಓಡಾಡ್ತಾ ಇದ್ದೀವಿ. ಸ್ವಲ್ಪ ಉಸಿರಾಡೋಕ್ಕೆ ಕಷ್ಟ. ಗುಡ್ಡದ ಮೇಲೆ ಹತ್ಕೊಂಡು ಹೋಗ್ತಾ ಇದ್ದೀವಿ. ಚಳಿ ಬೇರೆ ಇದೆ. ಬಟ್ ಅಷ್ಟೇನೆ ಎತ್ತರ ಇಲ್ಲದೆ ಇರೋಂಥ ಒಂದು ಜಾಗ ಇದು. ಒಂದು 850 ಮೀಟ್ರ್ ಇರ್ಬೋದು ಸಮುದ್ರದ ಏನು ಸೀ ಲೆವೆಲ್ ಅಂತ ಏನು ಕರಿತೀವಿ. ಬಟ್ ಇಷ್ಟು ಹಿಮ ಬೀಳೋದ್ರಿಂದ ಅಷ್ಟು ಆಕ್ಸಿಜನ್ ಕಮ್ಮಿ, ಸ್ವಲ್ಪ ಉಸಿರಾಡೋಕ್ಕೆ ತೊಂದರೆ ಆಗುತ್ತೆ. ಅದರಲ್ಲೂ ಏನಾದರೂ ಈ ರೀತಿ vlog ಮಾಡ್ತಿದ್ರೆ ಕಂಟಿನ್ಯೂಸ್ ಆಗಿ ಮಾತಾಡಬೇಕಲ್ಲ, ಸೊ ಹಾಗಾಗಿ ಸ್ವಲ್ಪ ತೊಂದರೆ ಆಗುತ್ತೆ, ಬಟ್ ಮ್ಯಾನೇಜಬಲ್. ನಮ್ಮ ಫ್ಯಾಮಿಲಿ ಕೂಡ ಜೊತೆಗಿದ್ದಾರೆ, ಮುಂದೆ ನಡೀತಾ ಇದ್ದಾರೆ ಅಲ್ಲಿ. ನಾವು ಹಿಂದೆ ಆರಾಮಾಗಿ ನಿಧಾನವಾಗಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ತುಂಬಾ ಅದ್ಭುತವಾದಂಥ ಜಾಗ, ಕಾಣಿಸ್ತಾ ಇರ್ಬೋದು ನಿಮಗೆಲ್ಲ. ಇಲ್ಲಿ ನೋಡಿ, ಮರದ ಮೇಲೆಲ್ಲ ಹೆಂಗೆ ಬಿದ್ದಿದೆ ಹಿಮ.
ಸಾನ್ ಜರ್ವೆ ಅಂತ ಹೇಳುವಂಥ ಒಂದು ಜಾಗದಲ್ಲಿರೋದು ನಾವು. ಇಲ್ಲಿ ಒಂದು ಶಾಲೆ ಅಂತ ಹೇಳುವಂಥ ಒಂದು Airbnb ಥರ ಬೇಸಿಕಲಿ ಅಲ್ಲಿ ಉಳ್ಕೊಂಡಿದ್ದೇವೆ. 11 ಜನ ಬಂದಿರೋದು ಫ್ಯಾಮಿಲಿಯಿಂದ ಎಲ್ಲ ಸೇರಿ, ನಾನು ಸೇರಿ. ಪುಟ್ಟದೊಂದು ಪಾಪು ಇದೆ, ಪಾಪು ಬಿಟ್ಟರೆ ಇನ್ನು 11 ಜನ ಇರೋದು. ಸೊ 11 ಜನಕ್ಕೆ ಎಷ್ಟು 5280 ಯೂರೋ ಕೊಟ್ಟಿರೋದು ಒಂದು ವಾರಕ್ಕೆ. ಸೊ ಅಲ್ಲಿಗೆ ಆಲ್ಮೋಸ್ಟ್ 5 ಲಕ್ಷ ಒಂದು ವಾರಕ್ಕೆ. ಈ ಒಂದು ಶಾಲೆ 3 ಫ್ಲೋರ್ ಇದೆ. ಎಷ್ಟು ಬೆಡ್ರೂಮ್ ಇರ್ಬೋದು? ಒಂದು 4, 5-6 ಬೆಡ್ರೂಮ್ ಇದೆ. 5-6 ಬೆಡ್ರೂಮಲ್ಲಿ 11 ಜನ ಉಳ್ಕೊಂಡಿರೋ ಥರ ಸಖತ್ತಾಗಿದೆ ನೋಡಿ. ಇಲ್ಲಿ ನೋಡಿ, ಗುಡ್ಡದ ಮೇಲೆಲ್ಲ ಫುಲ್ಲು ಹಿಮ ಬಿದ್ದೆ ಕಾಣಿಸ್ತಾನೆ ಇಲ್ಲ ಗುಡ್ಡ, ಆ ರೀತಿಯಾಗಿದೆ. Is it not hill?
Yeah.
ಅಲ್ಲೇನೋ ಫ್ಯಾಮಿಲಿಯವರು ತುಂಬ ಮಜಾ ಮಾಡ್ತಿದ್ದಾರೆ. ಸೊ ಅಲ್ಲಿ ಹೋಗ್ಬೇಕು ನಾವೀಗ. ಸೊ ಇಲ್ಲಿಗೆ ಈ ಒಂದು ವ್ಲಾಗನ್ನು ಮುಗ್ಸೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.